ಕರ್ನಾಟಕ ಮಾದರ ಮಹಾಸಭಾ ಸದಸ್ಯತ್ವ ನೋಂದಣಿ ಅಭಿಯಾನ. ದೇವನಹಳ್ಳಿ ಕರ್ನಾಟಕ ಮಾದರ ಮಹಾಸಭಾದಲ್ಲಿ ಸದಸ್ಯತ್ವ ನೋಂದಣಿ ಶಾಶ್ವತ ಸಂದಾಯ ಹಣದಿಂದ ಬಡಮಕ್ಕಳ ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಸಹಾಯ ಮಾಡಲಾಗುವುದು. ಹಾಗಾಗಿ ನಿಮ್ಮ ಒಂದು ದಿನದ ಸಂಪಾದನೆಯನ್ನು ನಿಮ್ಮ ಸ್ವಾಭಿಮಾನಕ್ಕೆ ಮೀಸಲಿಡಿ ಎಂದು ಬೆಂಗಳೂರು ಉಸ್ತುವಾರಿ ಸಚಿವ ಕೆ. ಮುನಿಯಪ್ಪ ಹೇಳಿದರು. ದೇವನಹಳ್ಳಿ ಪಟ್ಟಣದ ಡಾ. ಬಿ. ಅಂಬೇಡ್ಕರ್ ಭವನದಲ್ಲಿ ನಡೆದ ಕರ್ನಾಟಕ ಮಾದರ ಮಹಾಸಭಾ ಸದಸ್ಯತ್ವ ನೋಂದಣಿ ಅಭಿಯಾನ ಉದ್ಘಾಟಿಸಿ ಮಾತನಾಡಿದರು. ಮಹಾಸಭಾದ ಸದಸ್ಯರು ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡುವ ಅವಕಾಶವಿರುತ್ತದೆ, ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಮುಖ್ಯವಾಗಿ ಮುಂದುವರಿದ ಸಮಾಜಗಳೊಂದಿಗೆ ಹೊಂದಾಣಿಕೆ ವಿಶ್ವಾಸದಿಂದ ವರ್ತಿಸಿ ಉತ್ತಮ ಜೀವನ ರೂಪಿಸಿಕೊಳ್ಳಬೇಕು ಹೊರತು ಟೀಕೆಗಳು, ಜಗಳಗಳು, ದ್ವೇಷದ ಜೀವನ ಬೇಡ ಎಂದು ಸಲಹೆ ನೀಡಿದರು. ಈ ವೇಳೆಯಲ್ಲಿ ಕರ್ನಾಟಕ ಮಾದರ ಮಹಾಸಭಾ ಸದಸ್ಯತ್ವ ಅಭಿಯಾನದಲ್ಲಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಕಾರ್ಯಕ್ರಮ ರೂವಾರಿಯಾಗಿದ್ದ ಸಮಾಜಸೇವಕರಾದ ಎಂ. ಗಿರೀಶ್ ಅವರನ್ನು ಸಚಿವರು ಸನ್ಮಾನಿಸಿದರು.
ಒಂದು ಶಿಸ್ತುಬದ್ಧವಾಗಿ ಸಮಾಜ ಕಟ್ಟಬೇಕು ಅನ್ನೋ ಉದ್ದೇಶ ಹಿರಿಯರಿಗೆ ಇತ್ತು, ಇದೆ. ಇವಾಗ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಎಲ್ಲ ಮುಂದೆ ಬಂದಿದ್ದಾರೆ. ದೇವನಹಳ್ಳಿ ಮತ್ತು ನಗರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನಿವತ್ತು ಆಯೋಜನೆ ಮಾಡಿದ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಯುವಕರು, ವಿದ್ಯಾರ್ಥಿಗಳು, ಸಂಘಟನಾಕಾರರು, ಇದಕ್ಕೆಲ್ಲ ತಾವು ಮನಸ್ಸು ಮಾಡಿ ನೋಂದಾವಣೆ ಮಾಡಿಸ್ಕೊಳ್ಬೇಕು. ಇದನ್ನ ಮುಂದಿನ ದಿನಗಳಲ್ಲಿ ಏನು ಇವತ್ತು ನಾವಿಲ್ಲಿ ವೇದಿಕೆಯಲ್ಲಿರೋರು ನಾವಿರ್ತೀವೋ ಇಲ್ಲೋ ಗೊತ್ತಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಇದು ಕಾರ್ಯರೂಪಕ್ಕೆ ಬಂದು ಒಂದು ಯೋಜನೆ ಮಾಡಿಕೊಂಡು ಇನ್ನು ನೂರು ನೂರೈವತ್ತು ವರ್ಷಕ್ಕೆ ಈ ಸಮಾಜದವರು ಈ ರಾಷ್ಟ್ರದ ರಾಜ್ಯದ ಪ್ರಭುಗಳು ಆಗಬೇಕು ಅನ್ನೋ ಉದ್ದೇಶ ಮಾಡಿಕೊಂಡು, ಸುಮ್ಗೆ ಅಲ್ಲ ನೋಂದಾವಣೆ ಉದ್ದೇಶ ಮಾಡಿಕೊಂಡು ನೋಂದಾವಣೆ ಮಾಡ್ತಾ ಆ ಸಮಾಜವನ್ನ ಸುಸಂಸ್ಕೃತ ಜ್ಞಾನ, ವಿದ್ಯೆ ಮತ್ತು ಸಂಸ್ಕಾರ ಕೊಡುವ ಒಂದು ಮಟ್ಟದಲ್ಲಿ ಬೆಳಿಬೇಕಾಗುತ್ತೆ. ಇಷ್ಟು ವರ್ಷಗಳು ಏನೋ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಏನೋ ಒಂದು ವರ್ಗೀಕರಣ ನಮ್ಗೆ ಏನಿಲ್ಲ ಅಂತ ಹೇಳ್ತಾ ಇದ್ರು, ಇವಾಗ ಆರು ಪರ್ಸೆಂಟ್ ಬಂದಿದೆ. ಆರು ಪರ್ಸೆಂಟ್ ತಕೊಳ್ಳುವಂತ ಸಮರ್ಥರು ಮಾದಿಗರಾಗ್ಬೇಕು ಫಸ್ಟು.
ಈ ಹಣವನ್ನ, ಬಡ್ಡಿ ಹಣವನ್ನು ಖರ್ಚು ಮಾಡ್ತೀವಿ, ಅಸಲು ಅಲ್ಲೇ ಇರ್ತದೆ.
ಎರಡನೇದು, ಆದಷ್ಟು ಬೇಗ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟಗಳಲ್ಲಿ ಕನಿಷ್ಠ ಐದು ಎಕರೆ ಜಮೀನನ್ನ ಈ ಸಮುದಾಯಕ್ಕೆ ಕೊಡಿಸಿ ಅಲ್ಲಿ ಸ್ವಯಂ ನಮ್ಮ ಶಕ್ತಿಯಿಂದಾನೆ ಈ ರೀತಿ ಮೆರಿಟ್ ಮಕ್ಕಳಿಗೆ ಒಂದು ಕೋಚಿಂಗ್ ಕೊಡೋದಾಗಲಿ, ಒಂದು ಶಾಲೆ ಮಾಡೋದಾಗಲಿ, ಅವರನ್ನ ಬೆಳವಣಿಗೆ ಮಾಡೋದಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಳ್ತೀವಿ. ಅದು ಬಡ್ಡಿ ಹಣದಲ್ಲೇ, ಅಸಲು ಮುಟ್ಟೋದಿಲ್ಲ, ಅಸಲು ಡಿಪಾಸಿಟ್ ಇರ್ತದೆ. ಮೂರನೇದು, ಈ ಸಮಾಜಕ್ಕೆ ಯಾವುದೋ ಒಂದು ಮೂಲೆಯಲ್ಲಿ ಬೀದರ್ ಆಗ್ಬೋದು, ಚಾಮರಾಜನಗರ ಆಗ್ಬೋದು, ಗುಲ್ಬರ್ಗ ಆಗ್ಬೋದು, ಏನಾದರೂ ಕಷ್ಟ ಬಂತಂದ್ರೆ ನಮ್ಮ ತಾಲೂಕು ಸಮಿತಿ ನಮ್ಗೆ ವರ್ತಮಾನ ಕೊಡ್ತಾರೆ, ಜಿಲ್ಲಾ ಸಮಿತಿ ವರ್ತಮಾನ ಕೊಡ್ತೀವಿ. ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿ ಅವರ ಕಷ್ಟ ಸುಖನ ವಿಚಾರಿಸಿದ್ದೀವಿ, ಆ ಕಷ್ಟದಲ್ಲಿ ಭಾಗಿನೂ ಆಗ್ತೀವಿ, ಆ ರಕ್ಷಣೆ ಮಾಡೋಕ್ಕೆ ನಾವೆಲ್ಲ ತಯಾರಿರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನು ನಮ್ಮ ಮುಖ್ಯವಾದಂಥ ಹಲವಾರು ವಿಷಯಗಳನ್ನ ನಾವೆಲ್ಲ ತೀರ್ಮಾನ ಮಾಡಿ ನಿಮಗೆ ಸುತ್ತೋಲೆ ಮುಖಾಂತರ ತಲುಪ್ತೀವಿ. ಬಹುತೇಕ ಇನ್ನೊಂದು ವಾರ ಹತ್ತು ದಿನದಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಕಮಿಟಿಗಳು ರಿಪೋರ್ಟ್ ಮಾಡ್ತದೆ. ಆದಷ್ಟು ಬೇಗ ಜಿಲ್ಲಾ ತಾಲೂಕಾ ಸಮಿತಿ, ಜಿಲ್ಲಾ ಸಮಿತಿ ಈಗ ನಮ್ಮ ತ್ರಿಮೂಲ್ ಶಾಸಕರು ಮತ್ತು ನಮ್ಮ ಶಾಸಕರಾದಂಥ ನೆಲಮಂಗಲ ಶ್ರೀನಿವಾಸ್ ಅವರು, ಸುಬ್ಬಣ್ಣವರು ಹೊಸಕೋಟೆ.
ಇದೇ ಸಂದರ್ಭದಲ್ಲಿ ಕಡಪ ಪೀಠಾಧ್ಯಕ್ಷ ಆನಂದ ಮುನಿಸ್ವಾಮಿ, ಮನು ಸಿದ್ಧಾರ್ಥ ಸ್ವಾಮಿ, ಒಳಮೀಸಲಾತಿ ಹೋರಾಟ ಸಮಿತಿ ರೂವಾರಿ A. Narayanaswamy, B. N. Chandrappa, M. Shankarappa, Madiga Dandora ಪ್ರಚಾರ ಸಮಿತಿಯ ರಾಜ್ಯ ಸಂಚಾಲಕ ಬುಳ್ಳಿ ರಾಜಪ್ಪ, ಮುದುಗುರ್ಕಿ ನಾರಾಯಣಸ್ವಾಮಿ, ಸುಬ್ಬಣ್ಣ, ಸೋಲೂರು ನಾಗಾರಾಜ್, ಸಮಾಜಸೇವಕರಾದ ಎಂ. ಪಿ. ಗಿರೀಶ್, ದೇವರಾಜ್, ಮುನಿರಾಜು ಸೇರಿದಂತೆ ಸಮುದಾಯದ ಹಲವು ಮುಖಂಡರು ಭಾಗಿಯಾಗಿದ್ದರು.